ಹಾಯ್, ನಮಸ್ಕಾರ ಎಲ್ಲರಿಗೂ. Welcome to my YouTube channel. After long time, one month ಆಯಿತು ನಾನು ಬ್ಲಾಗೇ ಮಾಡಿಲ್ಲ, because ನಂಗೆ ಟೈಮು ಸಿಕ್ಕಿರಲಿಲ್ಲ. ಸೊ ಸ್ವಲ್ಪ ವರ್ಕ್ ಜಾಸ್ತಿ ಇತ್ತು, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇನ್ನು ಮುಂದೆ ಕಂಟಿನ್ಯೂಸ್ ವಿಡಿಯೋ ಮಾಡ್ತೀನಿ ಮತ್ತು ಮಿನಿ ಬ್ಲಾಗು ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಬಟ್ ನಂಗೆ ಇದ್ರ ಬಗ್ಗೆ ಜಾಸ್ತಿ ಐಡಿಯಾ ಗೊತ್ತಿಲ್ಲ. ಆ್ಯಕ್ಚುಲಿ ಓಕೆ, ಟಾಪಿಕ್ ಬಗ್ಗೆ ಬರೋಣ. ಥಂಬ್ನೇಲಲ್ಲಿ ನೀವು ನೋಡಿರ್ಬೋದು ನಾನು ಎದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಏನಪ್ಪ ಅಂದರೆ, ಹೌದು, ಒಂದು ಹೆಣ್ಣು ಎಲ್ಲಿದ್ದರೆ ಬೆಲೆ ಇರುತ್ತೆ ಗೊತ್ತಾ? ಗಂಡನ ಮನೇಲಿದ್ದರೆ ಮಾತ್ರ ಬೆಲೆ ಇರೋದು. ಕೆಲವ್ರು ಹೇಳ್ತಾರೆ, ಆಕಿ ಗಂಡ ಹೊಡಿತಾನೆ ಬಡಿತಾನೆ. ಓಕೆ, ಎಲ್ಲರ ಲೈಫ್ನಲ್ಲೂ ಇವಾಗ ನಾನಿದ್ದೀನಿ ಅಂದ್ರೆ ನನ್ನ ಗಂಡ ಹೊಡೆಯಲ್ವಾ, ಬೈಯಲ್ವಾ? ಕಾಮನ್ನು, ಗಂಡ ಹೆಂಡ್ತಿನಲ್ಲಿ ಜಗಳ ಇರುತ್ತೆ. ಬಟ್ ಅದೇ ಜಗಳ ನಾವು ಫುಲ್ಲು ದೊಡ್ಡದು ಮಾಡ್ಕೊಂಡು ತವ್ರ ಮನೇಲಿ ಹೋಗ್ಕುತ್ತಿ, ನನ್ನ ಗಂಡನೂ ಬೇಡ ಸಂಸಾರನೂ ಬೇಡ ಅಂದರೆ, ನಿಜ ಹೇಳ್ತೀನಿ, ಹೆಣ್ಣಿಗೆ ಬೆಲೆ ಅಂತೇನಿಲ್ಲ, ಬಟ್ ಎಲ್ಲಿ ಮರ್ಯಾದೆ ಇರುತ್ತಲ್ವ, ಹೆಣ್ಣಿಗೆ ಮರ್ಯಾದೆಯಲ್ಲಿ ಇರಲ್ಲ. ಯಾಕಂದರೆ ಎಲ್ಲನೂ ನಾಲ್ಕು ದಿನದ ಚೆನ್ನಾಗೇ ಕಾಣುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ತಮ್ಮನೂ ಅನ್ಬೋದು, ಅಣ್ಣನೂ ಅನ್ಬೋದು, ಏ ನಾನಿದ್ದೀನಿ ನಮ್ಮ ಅಕ್ಕನಿಗೆ ಇಲ್ಲ ನಮ್ಮ ತಂಗಿಗೆ, ನಮ್ಮ ಭಾವ ಸರಿ ಇಲ್ಲ, ಅವ್ರು ಹಾಗೆ ಹೀಗೆ ಅಂತ. ಓಕೆ, ಒಪ್ಕೋತೀನಿ. ಯಾಕಂದ್ರೆ ಒಂದು ಹೆಣ್ಣಿಗೆ ಕಷ್ಟ ಬಂತು ಅಂದ್ರೆ ಒಂದು ತವ್ರ ಮನೆಯೇ ಅಲ್ವಾ ಆಸರೆ. ಬಟ್ ಹ್ಯಾಂಗೆ ಆಸರೆ ಅಂತ, ಬಟ್ ಹ್ಯಾಂಗಂತ ನೀವು ನಿಮ್ಮ ತಂಗಿ ಹತ್ರ ಏನೋ ಒಂದು ಮಿಸ್ಟೇಕ್ ಇರುತ್ತೆ, ಅದೇ ನೀವು ಸಪೋರ್ಟ್ ಮಾಡಿ ಅವಳಿಗೆ ಗಂಡನೇ ಬೇಡ ಜೀವನನೇ ಬೇಡ ಅಂತ ನೀವು ಆ ಥರ ಸಪೋರ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಗಂಡನ ಮನೆಯಲ್ಲೂ ಆ ಗಂಡನಿಗೆ ಆದಂಥ ಪ್ರಾಬ್ಲಮ್ ಇರುತ್ತೆ, ಫ್ಯಾಮ್ಲಿ ಇರುತ್ತೆ, ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲರೂ ಇರುತ್ತಾರೆ. ಅವನಿಗೂ ಮರ್ಯಾದೆ ಉಳಿಸ್ಕೋಬೇಕಾಗುತ್ತೆ ಆಗುತ್ತೆ. ಇವಾಗ ನನ್ನ ಗಂಡನೂ ಒಂದೇನೋ ತಪ್ಪು ಮಾಡುನು ಅಂತ ನಾನು ತವ್ರ ಮನೆಗೆ ಹೋಗ್ಕೊಂಡ್ರೆ ನನಗೇನು ದೊಡ್ಡ ವಿಷಯ ಅಲ್ಲ. ತಪ್ಪು ಎಲ್ಲರಿಂದನೂ ಆಗುತ್ತೆ, ತಪ್ಪು ನನ್ನಿಂದನೂ ಆಗುತ್ತೆ, ಅವರಿಂದನೂ ಆಗುತ್ತೆ. ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ತಪ್ಪಾಯ್ತಲ್ವಾ, ತಿದ್ದಿ ಬುದ್ಧಿ ಹೇಳಿ. ಅಥವಾ ಅವನು ಒಟ್ಟನೆ ಅರ್ಥ ಮಾಡ್ಕೋತಿಲ್ಲ ಅಂದರೆ, ನಾನು ಪ್ರತಿ ವಿಡಿಯೋದಲ್ಲೂ ಹೇಳಿದ್ದೀನಿ, ಇನ್ಸ್ಟಾಗ್ರಾಮ್ದಲ್ಲಿ ನೀವು ನೋಡಿರ್ಬೋದು, ಕಾನೂನು ಅಂತದ. ಕಾನೂನು ಯಾವತ್ತೂ ನೀವು ಕೈ ತಗೋಕೆ ಹೋಗಬೇಡಿ. ಯಾಕಂದರೆ ಕಾನೂನು ಅದಲ್ಲ, ಅದಕ್ಕೆ ಅದೊಂದು ಬೆಲೆ ಅದ. ಅದು ನೀವು ಹೋಗಿ ನಿಮ್ಗೇನು ಬೇಕು ಅದ್ರ ಸಪೋರ್ಟ್ ತಗೊಳ್ಳಿ. ಅದು ಬಿಟ್ಟು ನೀವು ನೀವೇ ಡಿಸೈಡ್ ಮಾಡಿಕೊಂಡು ನನ್ನ ಗಂಡನೇ ಬೇಡ, ಜೀವನನೇ ಬೇಡ, ನಾನು ಸಿರ್ಫ್ ನನ್ನ ಮಕ್ಕಳು ತೊಗೊಂಡು ಬದುಕ್ತೀನಿ. ಮಕ್ಕಳು, ಇನ್ನೊಂದು ಮಾತು ಹೇಳ್ತೀನಿ, ಇದು ಯೂಸ್ ಮಾಡಬೇಕು ಮಾಡಬಾರ್ದೋ ಗೊತ್ತಿಲ್ಲ, ಬಟ್ ಆದರೂ ಯೂಸ್ ಮಾಡ್ತಿದ್ದೀನಿ. ಮಕ್ಕಳು ನಿನ್ನೊಬ್ಬಳಿಗೆ ಹುಟ್ಟಿಲ್ಲ, because ತಂದೆ ಇರಲಾರ್ದೆ ಮಕ್ಕಳೇ ಇಲ್ಲ, ನಿಮಗೂ ಗೊತ್ತಿರ್ಬೋದು. ಸೊ ನೀನು ಒಂದು ತಂದೆ ಮಕ್ಕಳಿಗೆ ದೂರ ಮಾಡ್ತೀಯ ಅಂದರೆ ನಾಳೆಗೂ ನಿನಗೆ ಆ ಪರಿಸ್ಥಿತಿ ಬಂದೇ ಬರುತ್ತೆ. ನಾನು ಏನು ಹೇಳ್ತಾ ಇದ್ದೀನಂದರೆ, ಕಷ್ಟ ಆಯ್ತಾ ಬರುತ್ತಾ, ಅರ್ಥ ಮಾಡ್ಕೊಳ್ಳಿ, ಸಾಲ್ವ್ ಮಾಡಿ. ಕಷ್ಟನೇ ಬೆಟ್ಟದಂತ ಅಂದ್ಕೊಂಡು ಜೀವನ ಹಾಳು ಮಾಡ್ಕೋಕೆ ಹೋಗಬೇಡಿ. ನಿಮ್ಮ ಗಂಡ ಸರಿ ಇಲ್ವಾ, ಹೊಡಿತಾನ ಬಡಿತಾನ, ಎನಿ ಒನ್ ಏನೇ ಒಂದು ಇರ್ಬೋದು, ಇರುತ್ತೆ ಲೈಫ್ನಲ್ಲಿ. ಹಾಗಂತ ಅವನ ಲೈಫು ಹಾಳು ಮಾಡ್ಕೊಂಡು, ಅವನ ತಂದೆ ತಾಯಿ ಅವನ್ನ ನಂಬಿರ್ತಾಳೆ, ನನ್ನ ಮಗನ ಜೀವನ ಚೆನ್ನಾಗಿರಬೇಕು, ನಾನು ನಾಳೆ ನಮ್ಮ ಮನೆಗೆ ಬರೋ ಸೊಸೆ ನಮಗೆಲ್ಲರಿಗೂ ಚೆನ್ನಾಗಿ ನೋಡ್ಕೋಬೇಕು ಅಂತ. ಕೆಲವು ಹೆಣ್ಮಕ್ಳು ಇದ್ದಾರೆ, ನಾನು ಎಲ್ಲರಿಗೂ ಹೇಳ್ತಿಲ್ಲ, ಕೆಲವು ಹೆಣ್ಮಕ್ಳು ಜಸ್ಟ್ ಫ್ಯಾಷನ್ಗೋಸ್ಕರ, ಶೋಕಿ ಅಂತಾರಲ್ವ, ಆ ಶೋಕಿಗೋಸ್ಕರ ಮದುವೆ ಮಾಡ್ಕೋತಾರೆ. ಹೆಂಗೋ ಏನೋ ಗೊತ್ತಿಲ್ಲ, ಎಷ್ಟೋ ನಿಯತ್ತಿದ್ದರಿಗೆ ದೇವ್ರ ಮಕ್ಕಳು ಬೇಕು ಮಕ್ಕಳು ಬೇಕು ಅಂತಾರೆ, ದೇವ್ರು ಅಂಥವ್ರಿಗೆ ಮಕ್ಕಳು ಕೊಡಲ್ಲ. ಇವ್ರಿಗೆ ಸಂಸಾರನೇ ಬೇಡ ಅಂದವರಿಗೆ ಬೇಗ ದೇವ್ರ ಮಕ್ಕಳು ಕೊಟ್ಬಿಡ್ತಾನೆ. ಆಯ್ತು, ಯಾವುದೋ ಒಂದರಲ್ಲಿ ಮಕ್ಕಳು ಆಗುತ್ತೆ, ಮುಂದೆ ಅವ್ನು ಜಸ್ಟ್ ಒಂದು ತಪ್ಪು ಮಾಡೋದು ಅಷ್ಟೇ ನೋಡ್ತಾರೆ. ಅವನು ಒಂದು ತಪ್ಪು ಮಾಡ್ದಂದರೆ ಮುಗೀತು, ಗಂಡನ್ನ ಅಲ್ಲೇ ಸಾಯಿಸಿ ಸೀದಾ ಎರಡು ಮಕ್ಕಳನ್ನ ತಗೊಂಡು ತವ್ರ ಮನೆಗೆ ಹೋಗಿ ಮಸ್ತ್ ರಾಜಕೀಯ ಮಾಡ್ತಾರೆ. ಯಾಕಪ್ಪ ಆ ಗಂಡನಿಗೆ ಬೆಲೆ ಇಲ್ವಾ? ಆ ಗಂಡ ಇರ್ಲಾರ್ದೆ ನಿನ್ನ ಮಕ್ಕಳು ಹಿಡಿದ್ಯಾ? ಹಾಂ, ಶೋಕಿ. ಹೌದು, ಇನ್ನೊಂದು ಹೇಳ್ತೀನಿ ನಾನು. ಈಗ ನಾನೇ ನಮ್ಮ ತಮ್ಮದರ ಪರವಾಗಿ ಕೇಳ್ತಾ ಇದ್ದೀನಿ, ನಿನ್ನ ಗಂಡನೇ ಬೇಡ ಅಂದರೆ ಕೊರಳಲ್ಲಿ ತಾಳಿ ಯಾಕೆ? ಗಂಡನೇ ಬೇಡ ಅಂದರೆ ಅವ್ನು ಹುಡ್ಸೋ ಮಕ್ಕಳು ನಿನಗೆ ಯಾಕೆ? ಹಾಂ, ಕೊಡು. ನೀನು ತಾಯಿಯಾಗಿ ಇಟ್ಕೋತಿ ಅಂದರೆ ಅವ್ನಿಗೆ ತಂದೆಯಾಗಿ ರೈಟ್ಸ್ ಅದ ಮಕ್ಕಳನ್ನ ಇಟ್ಕೋಕ, ಅದು ನೀನು ಕೊಡು. ನಿನಗೊಂದು ಮಹಿಳಾ ಸಂಘ ಒಂದು ಸಪೋರ್ಟ್ ಅದಂತ ಜಾಸ್ತಿ ಮರಿಕ್ ಹೋಗ್ಬೇಡ. ದೇವ್ರು ಎಲ್ಲರೂ ಎಲ್ಲ ಅಂದ್ರೆ ಒಂದು ಕೇಳ್ತಿಲ್ಲ, ಕರ್ಮ ಯಾರನ್ನೂ ಬಿಡಲ್ಲ. ಇವತ್ತು ನೀನು ಮಾಡ್ತಾ ಇರೋದು ನಿನ್ಗೆ ಸರಿ ಅನಿಸಿದ್ರೆ ನಾಳೆ ಕರ್ಮ ನಿಂಗೆ ರಿಟರ್ನ್ ಆಗಿ ಬಂದೇ ಬರುತ್ತೆ. ಅದು ಯಾವ ರೂಪದಲ್ಲಿ ಬರುತ್ತೆ ನೀನು ಗೊತ್ತಾಗಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ತಪ್ಪಾಗುತ್ತಾ ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡಿಸಿ ಜೊತೆ ಇರಿ. ಅದು ಬಿಟ್ಟು ಜೀವನನೇ ಬೇಡ, ಗಂಡನೇ ಬೇಡ, ಮಕ್ಕಳನ್ನ ತೊಗೊಂಡು ಕುಂಡ್ರೋದು ಇದು ಯಾವ ನ್ಯಾಯ ಅಲ್ಲಮ್ಮ. ನಾನೇನು ಕೈ ಮುಗಿದು ಕೇಳ್ತೀನಿ, ನಾನು ಓದಿದ್ರಲ್ಲಿ ನನಗೆ ಕಮೆಂಟ್ ಬಂದಿರಲ್ಲ ಒಂದು 100%ಅಲ್ಲಿ ಒಂದು 75% ಆದರೂ ನನ್ನ ತಮ್ಮದಿರು ನನ್ನ ಹತ್ರ ಹೇಳಿ ಅಳ್ಕೊಂಡು ಅತ್ತಿದ್ದಾರೆ, ಅಕ್ಕ ನನ್ನ ಲೈಫ್ನಲ್ಲಿ ಇದೇ ಥರ ಆಗಿದೆ ಅಂತ. ಸೊ ನಂದು ಒಂದು ಸಣ್ಣ ಅನಿಸಿಕೆಕಿ ನನ್ನ ತಮ್ಮದವ್ರ ಲೈಫನು ಚೆನ್ನಾಗಿರಬೇಕು, ಅವರು ಯಾವುದೇ ತಪ್ಪು ಮಾಡಬಾರ್ದು, ತನ್ನ ಹೆಂಡ್ತಿನ ತಾವು ಚೆನ್ನಾಗಿ ನೋಡ್ಕೋಬೇಕು, ತನ್ನ ಸಂಸಾರನ ಉಳಿಸ್ಕೋಬೇಕು. ಅದರಲ್ಲೂ ಒಬ್ಬ ತಮ್ಮ ಹೆಂಗೆ ಮೆಸೇಜ್ ಮಾಡಿದಾನೋ ಗೊತ್ತಾ, ನಿಜವಾಗ್ಲೂ ಆ ಮೆಸೇಜ್ ನೋಡಿದ್ರೆ ನಂಗೆ ಇವಾಗೂ ಕಣ್ಣ ನೀರು ಬರುತ್ತೆ. ಅವ್ರ ತಾಯಿ 70 ವರ್ಷನವರಂತೆ, ತಂದೆ ಇಲ್ಲಂತ ಮನ್ಸಾರೆ ಮದ್ವೆ ಮಾಡ್ಕೊಂಡು ಬಂದ. ಇವಾಗ ಅವ್ರ ಮನೇಲಿ ಆ ತಾಯಿಗೆ ಅಡುಗೆ ಯಾರು? ನಾನು ಇದು ಹೇಳ್ತಿಲ್ಲ ಮದುವೆ ಮಾಡಿದ ತಕ್ಷಣ ಹೆಣ್ಣು ಮನೇಲಿ ಬಂದು ಎಲ್ಲನೂ ಕೆಲಸ ಮಾಡಬೇಕು ಅಂತ. ನಾ ಅದೇ ಹೇಳ್ತಾ ಇಲ್ವಾ, ಕೆಲಸ ಮಾಡೋದಲ್ಲ, ಬಟ್ ಫ್ಯಾಮ್ಲಿ ಅಂತ ಇರುತ್ತೆ ಅಲ್ಲ, ನಾವು ಮಾಡಲೇಬೇಕಾಗುತ್ತೆ. ಯಾಕಂದ್ರೆ ನಮ್ಮ ತವ್ರ ಮನೇಲಿ ನಾವು ಮಾಡ್ತೀವಿ ಅಂದರೆ ಇಲ್ಲೂ ಮಾಡಬೇಕಾಗುತ್ತೆ ಅಲ್ವಾ. ಸೊ ಇವಾಗ ಫಾರ್ ಎಕ್ಸಾಂಪಲ್ ಅದೇ ಜಾಗದಲ್ಲಿ ನಿನ್ನ ಸ್ವಂತ ತಾಯಿ ಇದ್ದರೆ ನೀನು ಏನು ಮಾಡ್ತೀಯಾ? ಇದೇ ಜಾಗದಲ್ಲಿ ನೀನು ಇದ್ದಲ್ಲಿ ನಿನ್ನ ಅತ್ತಿಗೆ ಇದ್ದರೆ ನೀನು ಏನು ಮಾಡ್ತೀಯಾ? ನಿನ್ನ ಕರುಣೆ ಬರುತ್ತೆ ಅಲ್ವಾ, ಕಿ ನನ್ನ ತಾಯಿ ಹಿಂಗಾದ್ಲು, ನನ್ನ ತಾಯಿ. ಸೊ ಅದೇ ವಿಚಾರ, ಅದೇ ಥಾಟು, ಅದೇ ಎಲ್ಲನೂ ಅವ್ನು ಮಾಡ್ದ. ಅದಕ್ಕೆ ನನ್ನ ತಾಯಿ ಬಗ್ಗೆ ಯಾರು ನೋಡ್ಕೋಬೇಕು? ಹಾಂ, ಇವಾಗ ಹೇಳಮ್ಮ, ಆ ತಾಯಿ ಕತೆ ಏನಾಗಬೇಕು? ಮಗ ಮೆಚ್ಚದ, ಮಗ ಚೆನ್ನಾಗಿರಬೇಕು, ಮಗ ಹೆಂಗಂದ ಹುಡುಗಿನ ತಂದು ತಾಯಿ ಮದುವೆ ಮಾಡಿಕೊಟ್ಲು, ನೀವು ಒಂದು ವರ್ಷದಲ್ಲಿ ಏನೋ ಒಂದು ಆಯಿತು ಹೋದಿ. ಇವಾಗ ಅವನ ಜೀವನ ಏನಾಗಬೇಕು? ಪ್ಲಸ್ ಅವನು ಹ್ಯಾಂಡಿಕ್ಯಾಪ್ ತಮ್ಮ, ಅವನು ಹ್ಯಾಂಡಿಕ್ಯಾಪ್ ಅಂತ ಗೊತ್ತಿದ್ರೂ ಮದುವೆ ಆಗಿದ್ದೀರಾ. ಈಗ ಅವನ ಜೀವನ ಏನು ಹೇಳು? ಕುತ್ತಲ್ಲಿ ಕೆಲವ್ರು ಅರ ಇಲ್ಲ ಅನ್ಲಿಕ್ಕೆ ಹೋಗ್ಬೇಡಿ, ನೀನು ಆಸ್ತಿ ಕೊಡು, ದುಡ್ಡು ಕೊಡು, ನೀನು ಬರೀ ಮನೆ ಬೇರೆ ಮಾಡು, ನಾನು ಅವಾಗ ಬರ್ತೀನಂತ. ಯಾರಿಗುರು ತನ್ನ ಸ್ವಂತ ತಾಯಿನ ದೂರ ಮಾಡ್ಕೊಂಡಿದ್ದಾರೆ? ಮಾಡ್ಕೋತಾರಾ? ನೀವು ಮಾಡ್ಕೋತೀರಾ? ತಾಯಿನೇ ಬೇಕು, ತಾಯಿ ಮಾತು ಕೇಳು ಅಂತ ನೀವು ತವ್ರ ಮನೇಲಿ ಹೋಗ್ತೀರಾ. ನಿಮ್ಮ ಸಲಕ್ಕೆ ಎಷ್ಟೋ ತಮ್ಮದಿರು ತಾಯಿನ ದೂರ ಮಾಡ್ಕೊಂಡಿದ್ದಾರೆ, ಮನಿನ ದೂರ ಮಾಡಿದ್ದಾರೆ ಸಂಸಾರ ಉಳ್ಸೋಗೋಸ್ಕರ. ನೀವು ಮಾಡ್ತೀರಾ? ಒಂದು ಸ್ವಲ್ಪ ಜಗಳ ಆಯ್ತಂದ್ರೆ ಸೀದಾ ತವ್ರ ಮನೆಗೆ ಹೋಗ್ತೀರಾ? ವಿಚಾರ ಮಾಡಿ. ನಾನು ಹೇಳೋದ್ರಲ್ಲಿ ಕೆಲವು ಹೆಣ್ಮಕ್ಳಿಗೆ ತಪ್ಪು ಅನ್ನಿಸ್ಬೋದು, ಬಟ್ ನಾನು ಇನ್ನೊಂದು ಸರಿ ಹೇಳ್ತಿದ್ದೀನಿ ಈ ಮಾತು ಎಲ್ಲರಿಗೆಲ್ಲ, ಕೆಲವು ಹೆಣ್ಮಕ್ಳಿಗೆ. ಯಾಕಂದ್ರೆ ಯಾವ ಹೆಣ್ಮಕ್ಳು ಆ ಥರ ಮಾಡ್ತಾ ಇದ್ದಾರಲ್ವ, ಇದು ಅವ್ರಿಗೆ ಅನ್ವಯಿಸ್ತದೆ. ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ, ಯಾಕಂದರೆ ಇನ್ನೂ ಎಷ್ಟೋ ಹೆಣ್ಮಕ್ಳು ಅದಾರ, ಗಂಡನಲ್ಲಿ ಎಷ್ಟೇ ನೋವಿದ್ರು, ಹೊಡೆದ್ರು ಬಡಿದ್ರು ಕೊಡಿದ್ರು, ಎಷ್ಟೇ ಸಾಯ ಥರ ನೋವು ಮಾಡಿದ್ರು ಆ ಹೆಣ್ಮಕ್ಳು ಬದುಕ್ತಾ ಇದ್ದಾರೆ. ಸೊ ಅಂಥ ಹೆಣ್ಮಕ್ಳಿಗೊಂದು ಸಲ್ಯೂಟ್ ಹೊಡಿತೀನಿ. ಅದರಲ್ಲೂ ಕೆಲವು ಕಚಡ ಹೆಣ್ಮಕ್ಳು ಇದ್ದಾರೆ, ಇಲ್ಲ ಅನ್ನಲ್ಲ. ಚಟಕ್ಕೊಬ್ಬ ದಿನಕ್ಕೊಬ್ಬ ಏನು ಯಾವ ಥರನೂ ಎಲ್ಲ ಹೆಣ್ಮಕ್ಳಿದ್ದಾರೆ. ಬಟ್ ಏನೋ ಒಂದು ಲೈಫ್ನಲ್ಲಿ ಆಗುತ್ತೆ, ನನ್ನ ಕಡೆನೂ ಒಂದು ತಪ್ಪಾಗಿರುತ್ತೆ, ನಿಮ್ಮ ಕಡೆನೂ ಒಂದು ತಪ್ಪಾಗಿರುತ್ತೆ. ಅದು ತಪ್ಪನ್ನ ಅಲ್ಲೇ ಬಿಟ್ಟು ನಾವು ಮುಂದೆ ಹೋಗ್ಬೇಕು ವಿಚಾರ ಮಾಡಿ. ಅದೇ ಬಿಟ್ಟು ಅಲ್ಲೇ ಇಟ್ಕೊಂಡು ನನಗೆ ಜೀವನನೇ ಬೇಡ ಎಲ್ಲನ. ಇನ್ನೊಂದು ಸಿಂಪಲ್ ಒಂದು ವರ್ಡ್ ಹೇಳ್ತೀನಿ, ಯಾವ್ರಿಗೆ ಗಂಡ ಬೇಡಲ್ಲ, ನಿಜ ಹೇಳ್ತೀನಪ್ಪ, ನೀವು ತಪ್ಪು ತಿಕ್ಕೋತಿರಲ್ಲ ಗೊತ್ತಿಲ್ಲ, ಸೀದಾ ತಾಳಿ ಕಿಸಿರಿ, ಕೆತ್ತಿ ಬಿಸಾಕ್ರಿ, ನನಗೆ ಗಂಡನೂ ಬೇಡ ಅಂತ. ಅವರಾದ್ರೂ ಮುಂದೆ ಲೈಫ್ನಲ್ಲಿ ಏನೋ ಒಂದು ಡಿಸಿಷನ್ ತೊಗೊಂಡು ಬದುಕ್ತಾರೆ. ನೀವು ಡೈವರ್ಸು ಕೊಡಲ್ಲ, ಅವ್ನ ಬಲ್ ಬಂದು ಇರಲ್ಲ, ಮಕ್ಕಳನ್ನೂ ಕೊಡಲ್ಲ, ಸುಮ್ಮನೆ ಹುಚ್ಚುರಂಗ ಆಟ ಆಡಿಸ್ತೀರಂದ್ರೆ ಆಗೋದು ಆಗಲ್ಲ. ಯಾಕಂದರೆ ಕೆಲವ್ರು ಹೇಳ್ತಾರಲ್ಲ, ಹೆಣ್ಣಿನ ಕಳ್ಕಳಕಿ ತುಂಬ ಪಾಪ ಅಂತ. ಯಾಕಂದರೆ ಹೆಣ್ಣು ಅತ್ತಿ ತೋರಿಸುತ್ತೆ, ಗಂಡು ಮನಸ್ಸಲ್ಲಿ ನೋವು ಇಟ್ಕೊಂಡು ನಗ್ತಾ ಇರುತ್ತೆ. ಯಾಕಂದ್ರೆ ಗಂಡಿನ ನೋವು ಯಾರಿಗೂ ಕಾಣಲ್ಲ, ಅದು ಅರ್ಥ ಆಗೋರಿಗೆ ಮಾತ್ರ ಅರ್ಥ ಆಗುತ್ತೆ. ಗಂಡಿನ ನೋವು ಏನು ಅಂತ ನೀವು ಒಂದ್ಸರಿ ನಿಮ್ಮ ಹೆತ್ತ ತಂದೆನ ವಿಚಾರ ಮಾಡಿ, ಅವಾಗ ಗೊತ್ತಾಗುತ್ತೆ ಅದ್ರ ನೋವೇನು, ಅದ್ರ ಕಷ್ಟ ಏನು ಅಂತ. ಸೊ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ವೇಳೆ ಯಾರಿಗಾದ್ರೂ ನನ್ನ ಮಾತು ತಪ್ಪು ಅನಿಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ತಂಗಿಯರ, ನಿಮ್ಗೆ ಇನ್ನೊಂದು ಸರಿ ನಾನು ಕೈ ಮುಗಿತೀನಿ, ನಿಮ್ಮ ಲೈಫ್ನ ನೀವು ಉಳಿಸ್ಕೊಳ್ಳಿ. ಯಾರ್ಯಾರು ನಿಮ್ಮ ನಿಮ್ಮ ಗಂಡನ್ನ ಬಿಟ್ಟು ಹೋಗಿದ್ದೀರೋ ಅಥವಾ ಏನೋ ಒಂದು ತಪ್ಪಾಗಿದೆ ಅಂತ ಹೋಗಿದ್ದೀರಲ್ಲ, ದಯವಿಟ್ಟು ಎಲ್ಲನೂ ಅದು ಅಲ್ಲೇ ಬಿಟ್ಟು ಲೈಫಲ್ಲಿ ಒಂದು ಉದ್ಧಾರ ಆಗಬೇಕು ಅಂದ್ಕೊಂಡಿದ್ದಂದರೆ ಕೈ ಮುಗಿದು ಕೇಳ್ತೀನಿ, this is my humble request. ವಾಪಸ್ ಬನ್ನಿ, ನಿಮ್ಮ ಲೈಫ್ ನೀವು ನೋಡ್ಕೊಳ್ಳಿ. ಯಾಕಂದರೆ ಇಲ್ಲಿ ಯಾರಿಗೆ ಯಾರೂ ಆಗಲ್ಲ, ಯಾವ ಫ್ಯಾಮ್ಲಿ ಆಗಲ್ಲ, ಯಾವ ಅಣ್ಣ ತಮ್ಮ ಆಗಲ್ಲ. ಎಸ್ತಕ ನೀವು ದುಡಿತೀರಿ, ಎಸ್ತಕ ನಿಮ್ಮ ಕೈಕಾಲಿರುತ್ತೆ ಅಸ್ತಕನ ಜೀವನ. ಆಮೇಲೆ ಯಾರಿಗೆ ಯಾರೂ ನೋಡಲ್ಲ. ನಾನು ಹಜ್ಜಾರು ಸರಿ ಹೇಳಿದ್ದೀನಿ, ಹೆಂಡತಿ ಗಂಡ, ಗಂಡ ಹೆಂಡತಿ ಬಿಟ್ಟರೆ ಯಾರೂ ಆಗಲ್ಲ.
ಸೊ ಇನ್ನೊಂದು ಸಾರಿ ನಿಮಗೆ ಹಂಬಲ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ದಯವಿಟ್ಟು ವಾಪಸ್ ಬನ್ನಿ. ಎಷ್ಟೋ ನನ್ನ ತಮ್ಮದೇವ್ರು ನೋವು ಪಡ್ತಾ ಇದ್ದಾರೆ, ಅವ್ರ ನೋವಿಗೆ ಒಂದು ಸಣ್ಣ ಖುಷಿ ಪಡಿಸಿ. ಒಂದು ವೇಳೆ ಅವರಿಂದ ಏನಾದರೂ ತಪ್ಪಾದರೆ ನಾನಿದ್ದೀನಿ, ನಾನು ನಿಜ, ನಾನು ಒಪ್ಪನ್ನಾಗಿ ಈ ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ. ಒಂದು ವೇಳೆ ಅವ್ರದ್ದು ಏನಾದರೂ ತಪ್ಪಿದ್ರೆ ನಾನಿದ್ದೀನಿ ನಿಮ್ಮ ಸಪೋರ್ಟಿಗೆ. ಹೆಂಗೆ ಬೇಕು ಹಂಗೆ ನಾನು ಬೈತೀನಿ, ನಾನು ಹೊಡಿತೀನಿ, ಅವ್ರು ಇದ್ದಲ್ಲಿ ಬರ್ತೀನಿ ನಾನು. ಬಟ್ ದಯವಿಟ್ಟು ವಾಪಸ್ ಬನ್ನಿ, ನಿಮ್ಮ ಜೀವನ ನೀವು ಕಾಪಾಡ್ಕೊಳ್ಳಿ, ಬೆಲೆ ಉಳಿಸ್ಕೊಳ್ಳಿ. ಯಾಕಂದರೆ ನೀವಿಬ್ಬರು ಗಂಡ ಹೆಂಡತಿ ನಡುವು ಎರಡು ಮಕ್ಕಳು ಇರುತ್ತೆ ಇಲ್ಲ ಒಂದು ಮಗು ಇರುತ್ತೆ, ಅದಕ್ಕೂ ಜೀವನಕ್ಕೆ ಆಸರೆ ಬೇಕು ಅಂತ ಹೇಳ್ತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ದಯವಿಟ್ಟು ಕಮೆಂಟು, ಫಾಲೋ, ಸಬ್ಸ್ಕ್ರೈಬ್ಸ್ ಮಾಡಿ. ಮತ್ತೆ ಸಿಗ್ತೀನಿ, ಬಾಯ್.